ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಕೊಡ್ತಿರ್ತೀನಿ. ಖಂಡಿತವಾಗ್ಲೂ ನಿಮಗೆ ನನ್ನ ಕಡೆಯಿಂದ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಕೊಡ್ತಾನೆ ಇರ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ವೇಟ್ ಮಾಡ್ತಿರ್ತೀರಾ, ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದೆ. ಹೌದು, ಇದ್ರ ಬಗ್ಗೆ ಸ್ವತಃ KH Muniyappa ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇನ್ನು 1ರಿಂದ 2 ತಿಂಗಳೊಳಗೆ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರಿ ಅವ್ರಿಗೆಲ್ಲ ಅಪ್ರೂವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಕೂಡ ಶುರು ಮಾಡ್ತಿದ್ದಾರೆ. ಇನ್ನು 1ರಿಂದ 2 ತಿಂಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೊಸ ರೇಷನ್ ಕಾರ್ಡ್ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಈಗ ಆಲ್ರೆಡಿ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ಆಹಾರ ವೆಬ್ಸೈಟಲ್ಲಿ. ನೀವು ಅಲ್ಲಿ ವೆಬ್ಸೈಟಲ್ಲೂ ಕೂಡ ಚೆಕ್ ಮಾಡ್ಕೋಬೋದು, ಅದ್ರಲ್ಲಿ ನಿಮ್ಮ ಹೆಸರು ಇದೆಯಾ ಏನು ಅಂತ. ನಿಮ್ದು ಅಪ್ರೂವಲ್ ಆಗಿದೆ, ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆ, ನಿಮ್ದು ಅಡ್ರೆಸ್ ಎಲ್ಲ ಇದೆ ಅಂತಂದರೆ ನಿಮಗೆ ನಿಮ್ಮ ಪೋಸ್ಟಲ್ ಅಡ್ರೆಸ್ಗೆ ನಿಮ್ಮ ಕಾರ್ಡ್ ಬಂದು ತಲುಪುತ್ತೆ. ಇನ್ನು 1ರಿಂದ 2 ತಿಂಗಳೊಳಗೆ ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ರಿ, ತುಂಬ ದಿವಸದಿಂದ ಕಾಯ್ತಾ ಇದ್ರಿ ಪಾಪ. ಯಾಕಂದರೆ ಇವಾಗ ಈ ಒಂದು ಗ್ಯಾರಂಟಿ ಯೋಜನೆ ಶುರು ಮಾಡಿದ್ಮೇಲಂತೂ ಅಪ್ರೂವಲ್ಲೇ ಕೊಟ್ಟಿರಲಿಲ್ಲ. So after very long time ಇವಾಗ ಡಿಸ್ಟ್ರಿಬ್ಯೂಷನ್ ಕೂಡ ಶುರು ಮಾಡಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ರೇಷನ್ ಕಾರ್ಡ್ ಸಿಕ್ಕಿದ ತಕ್ಷಣ ಈ gruhalakshmi ಯೋಜನೆಗೆ ಖಂಡಿತವಾಗ್ಲೂ ನೀವು ಅಪ್ಲೈ ಮಾಡ್ಬೋದು. ಯಾಕಂದರೆ ಅದು ನಿರಂತರವಾಗಿ ನಡೀತಾನೆ ಇರುತ್ತೆ. gruhalakshmi ಯೋಜನೆಗೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಅಂತ ಏನೂ ಇರೋದಿಲ್ಲ. ನೀವು ಯಾವಾಗ ಬೇಕಾದ್ರೂ ಹೋಗಿ ಅರ್ಜಿ ಸಲ್ಲಿಸ್ಬೋದು. ನಿಮಗೆ ರೇಷನ್ ಕಾರ್ಡ್ ಸಿಕ್ತು ಅಂದ ತಕ್ಷಣ ನೀವು ಖಂಡಿತ ಹೋಗಿ ಅರ್ಜಿ ಸಲ್ಲಿಸಿ ಅಪ್ಡೇಟ್ ಆದ ಕೂಡಲೇ ನಿಮಗೆ ಯಾವ ಕಂತಿನ ಹಣ ಜಮೆ ಮಾಡ್ತಾರೆ ಆವಾಗ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬಂದು ತಲುಪತ್ತೆ. ಇದು ರೇಷನ್ ಕಾರ್ಡ್ ಬಗ್ಗೆ ಆಯಿತು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಪ್ಡೇಟ್ ಕೊಟ್ಟಿರೋದು KH Muniyappa ಅವರು ಅಂತಂದರೆ, ನೆಕ್ಸ್ಟ್ ತಿಂಗಳಿಂದ ಅಂದರೆ ಫೆಬ್ರವರಿ ತಿಂಗಳಿಂದ ಇಂದಿರಾ ರೇಷನ್ ಕಿಟ್ನ ಕೊಡ್ತಾ ಇದ್ದಾರಂತೆ. ಹೌದು, 2-3 ತಿಂಗಳು ಮುಂಚಿಂದಾನೇ ಅನೌನ್ಸ್ ಮಾಡಿದ್ರು. ಈಗ ಅಕ್ಕಿ ಏನು ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಡಿ ಕೊಡ್ತಾ ಇದ್ರು, ಅದ್ರ ಬದಲು ರೇಷನ್ ಕಿಟ್ನ ಕೊಡ್ತೀವಿ, ಬೇಳೆ ಆಗಿರ್ಬೋದು, ಸಕ್ಕರೆ, ಅಡುಗೆ ಎಣ್ಣೆ, ಈ ಥರ ಏನು ಕೊಡ್ತೀವಿ ಸಾಮಗ್ರಿಗಳಂತ ಹೇಳಿದರು. ಜನವರಿ ಇಲ್ಲ ಫೆಬ್ರವರಿಯಿಂದ ಶುರು ಮಾಡ್ತೀವಿ ಅಂತ ಹೇಳಿದರು. ಫೈನಲಿ ಅನೌನ್ಸ್ ಮಾಡಿದ್ದಾರೆ ಫೆಬ್ರವರಿ ತಿಂಗಳಿಂದ ಇಂದಿರಾ ರೇಷನ್ ಕಿಟ್ನ ಕೊಡ್ತೀವಿ ಅಂತ. ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದ್ರು ಒಂದರಿಂದ ಇಬ್ಬರು, ಒಬ್ಬರು ಅಥವಾ ಇಬ್ಬರು ಇದ್ದೀರಾ ಅಂದರೆ ನಿಮಗೆ ಪ್ರತಿಯೊಂದು ಸಾಮಗ್ರಿಗಳು ಕೂಡ ಅರ್ಧ ಅರ್ಧ ಕೆಜಿ ಸಿಗುತ್ತೆ. ನಿಮಗೆ 3ರಿಂದ 4 ಜನ ಇದ್ದೀರಾ ಅಂತಂದರೆ ನಿಮಗೆ ಒಂದೊಂದು ಕೆಜಿ ಸಿಗುತ್ತೆ. 4 ಜನಕ್ಕಿಂತ ಜಾಸ್ತಿ ಇದ್ದೀರಾ ಅಂತಂದರೆ ನಿಮಗೆ 1.5 ಕೆಜಿ ಒಂದೊಂದು ಸಾಮಗ್ರಿಗಳದ್ದು ಕೂಡ ಕಿಟ್ಟೆ ಕೊಡ್ತಾರಂತೆ. ಸೊ ಫೆಬ್ರವರಿಯಿಂದ ನಿಮಗೆ ಇಂದಿರಾ ರೇಷನ್ ಕಿಟ್ ಸಿಗುತ್ತೆ. ಪ್ರತಿ ತಿಂಗಳು 10ನೇ ತಾರೀಕೊಳಗೆ ನಾವು ಎಲ್ಲರಿಗೂ ಕೂಡ ತಲುಪೋಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೋಪ್ಫುಲಿ ಅವ್ರು ಹೇಳ್ದಂಗೆ 10ನೇ ತಾರೀಕೊಳಗೆ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಇಡೀ ತಿಂಗಳು ಪ್ರೋಸೆಸ್ ನಡೀತಿರುತ್ತೆ, ಇಡೀ ತಿಂಗಳು ರೇಷನ್ ಡಿಪೋಗಳ ಮುಂದೆ ಜನ ಕ್ಯೂ ನಿಂತ್ಕೊಂಡೇ ಇರ್ತಾರೆ. ಕೊಡೋದೇ 10ನೇ ತಾರೀಕು ಮೇಲೆ ಮಾಡಿಬಿಡ್ತಾರೆ. ಅದರಲ್ಲೂ ಕೂಡ ಸರ್ವರ್ ಪ್ರಾಬ್ಲಮ್ ಅದು ಇದು ಅಂತಿದ್ರೆ ಇಡೀ ತಿಂಗಳು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅವ್ರ ಮಾತಿಗೆ ಹೇಳ್ದಂಗೆ 10ನೇ ತಾರೀಕೊಳಗೆ ಕೊಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಫೈನಲಿ ಫೆಬ್ರವರಿ ತಿಂಗಳಿಂದ ಇಂದಿರಾ ರೇಷನ್ ಕಿಟ್ ಕೊಡ್ತಾರಂತೆ. ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರಿ, ಶೀಘ್ರದಲ್ಲೇ ನಿಮಗೆ ಹೊಸ ರೇಷನ್ ಕಾರ್ಡ್ ಸಿಗತ್ತೆ. ನಿಮಗೆ ಅಪ್ರೂವಲ್ ಆಗಿದೆಯಾ ಏನು ಅಂತ ಕ್ಲಾರಿಟಿ ಬೇಕಂದರೆ ಆಹಾರ ವೆಬ್ಸೈಟಲ್ಲಿ ಲಿಸ್ಟ್ನ ಬಿಡುಗಡೆ ಮಾಡಿದ್ದಾರೆ, ಚೆಕ್ ಮಾಡಿ. ನಿಮ್ಮದು ಅಕ್ನಾಲೇಜ್ಮೆಂಟ್ ನಂಬರ್ ಎಲ್ಲ ಎಂಟರ್ ಮಾಡಿ, ನಿಮ್ಮದು ಯಾವ ಡಿಸ್ಟಿಕ್ಕ, ತಾಲೂಕಾ, ಆ ಪ್ಲೇಸ್ ಎಲ್ಲ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಆ ಲಿಸ್ಟ್ ಬರುತ್ತೆ. ಆ ಲಿಸ್ಟ್ ಅಂದರೆ ನೀವು ಪ್ಲೇಸ್ ಏನು ಸೆಲೆಕ್ಟ್ ಮಾಡಿರ್ತೀರ ಆ ಒಂದು ಪ್ಲೇಸಲ್ಲಿ ಯಾರ್ಯಾರದೆಲ್ಲ ಅಪ್ರೂವಲ್ ಆಗಿದೆ ಅಂತ ಲಿಸ್ಟೇ ಬರುತ್ತೆ. ಸೊ ಅದರಲ್ಲಿ ನಿಮ್ಮ ಹೆಸರು, ಅಡ್ರೆಸ್ ಎಲ್ಲ ಇದೆಯಾ ಅಂತ ಚೆಕ್ ಮಾಡ್ಕೋಬೋದು. ಸೊ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಅಲ್ಲಿ ಆಹಾರ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಏನಾದರೂ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಕಾಯ್ತಾ ಇದ್ರೆ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.